Islam is second highest populated religion in the world. ಹೌದು, ಇಸ್ಲಾಂ ಧರ್ಮವು ಇಡೀ ಜಗತ್ತಿನಲ್ಲೇ
ಜನಸಂಖ್ಯೆಯಲ್ಲಿ ಎರಡನೇ ಸ್ಥಾನವನ್ನು ಹೊಂದಿದೆ.
ಇಸ್ಲಾಮಿನಲ್ಲಿ ಏಕ ದೇವರನ್ನು ಆರಾಧಿಸುತ್ತಾರೆ, ಅವನೇ ಅಲ್ಲಾಹ್. ಇಸ್ಲಾಂನ ಪ್ರಾರಂಭ ಸೌದಿ ಅರೇಬಿಯಾದ ಮಕ್ಕಾ ಎಂಬ ಪ್ರದೇಶದಲ್ಲಾಗಿತ್ತು. ಇದರ ಸ್ಥಾಪಕ ಪ್ರವಾದಿ ಪೈಗಂಬರ್ ಮುಹಮ್ಮದ್ ರವರಾಗಿದ್ದರು. ಪ್ರವಾದಿ ಎಂದರೆ ದೇವದೂತ ಎಂದರ್ಥ. ದೇವರು ತನ್ನ ಧರ್ಮವನ್ನು ಪ್ರಚಾರಪಡಿಸಲು ಬೇಕಾಗಿ ಕಳುಹಿಸುವಂತಹ ಒಂದು ದೂತ ಎಂದರ್ಥ. ಹೀಗೆ ಇಸ್ಲಾಂ ಧರ್ಮದಲ್ಲಿ 1 ಲಕ್ಷಕ್ಕಿಂತಲೂ ಮಿಕ್ಕ ಪ್ರವಾದಿಯರು ಈ ಭೂಮಿಯಲ್ಲಿ ಬಂದಿಳಿದಿದ್ದಾರೆ. ಅದರಲ್ಲಿ ಮೊದಲನೆಯವರು ಪ್ರವಾದಿ ಆದಮ್ ಹಾಗೂ ಅಂತ್ಯ ಪ್ರವಾದಿ ಪೈಗಂಬರ್ ಮುಹಮ್ಮದ್ ರವರಾಗಿದ್ದಾರೆ.
ಪ್ರವಾದಿ ಮುಹಮ್ಮದರವರು ಈ ಭೂಲೋಕದಲ್ಲಿ 63 ವರ್ಷ ಬಾಳಿದ್ದಾರೆ. ಇವರ ಜನನ ಮಕ್ಕಾ ಹಾಗೂ ಮರಣ ಮದೀನಾದಲ್ಲಾಗಿತ್ತು. ಇವರು ಜನಿಸುವಾಗಲೇ ತನ್ನ ತಂದೆಯು ತೀರಿ ಹೋಗಿದ್ದರು. ಅದೇ ರೀತಿ ತಾಯಿಯು 6ನೇ ವಯಸ್ಸಿನಲ್ಲಿ ತೀರಿ ಹೋದರು. ಮುಸಲ್ಮಾನರ ನಂಬಿಕೆಯ ಪ್ರಕಾರ ಮನುಷ್ಯರಿಗೆ ಎರಡು ಜೀವನವಿದೆ. ಒಂದು ನಾವು ಜೀವಿಸುವಂತಹ ಈ ಭೂಲೋಕದಲ್ಲಿರುವ ಜೀವನ, ಮತ್ತೊಂದು ಈ ಭೂಲೋಕದಿಂದ ಮರಣ ಹೊಂದಿದ ನಂತರ ಮತ್ತೊಂದು ಪಾರತ್ರಿಕ ಲೋಕದ ಜೀವನ. ಇಹಲೋಕದಲ್ಲಿ ಜೀವಿಸುವಾಗ ಮಾಡಿದಂತಹ ತಪ್ಪುಗಳಿಗೆ ಪಾರತ್ರಿಕ ಲೋಕದಲ್ಲಿ ಶಿಕ್ಷೆಯು ಸಿಗುವುದು ಎಂಬುದು ಕೂಡ ಇಸ್ಲಾಮಿನ ಮುಸ್ಲಿಮರ ನಂಬಿಕೆಯಾಗಿದೆ. ಮುಸ್ಲಿಮರು ಅಥವಾ ಮನುಷ್ಯರು ಹೇಗೆ ಜೀವಿಸಬೇಕೆಂಬುದು ಇಸ್ಲಾಮಿನಲ್ಲಿ ಪ್ರಧಾನ ಗ್ರಂಥವಾದ ಕುರ್ಆನಿನಲ್ಲಿ ಎಲ್ಲ ವಿಷಯಗಳು ಕೂಡ ಅಲ್ಲಾಹನು ಹೇಳಿದ್ದಾನೆ. ಯಾವ ಯಾವ ಕಾರ್ಯಗಳನ್ನು ಮಾಡಬೇಕು, ಯಾವ ಚಟುವಟಿಕೆಗಳನ್ನು ಮಾಡಬಾರದು, ಹೀಗೆ ಎಲ್ಲ ರೀತಿಯ ಮಾರ್ಗದರ್ಶನಗಳನ್ನು ಕೂಡ ಹೇಳಿಕೊಡುತ್ತದೆ. ಕುರ್ಆನ್ ಒಂದು ಧಾರ್ಮಿಕ ಗ್ರಂಥ ಮಾತ್ರವಲ್ಲ, ಇದೊಂದು ಮನುಷ್ಯನ ದಿಕ್ಸೂಚಿಯೂ ಕೂಡ ಹೌದು. ಮುಸಲ್ಮಾನರು ಬಾಳಬೇಕಾದ ರೀತಿ ಹೇಗೆಂದರೆ, ಪ್ರವಾದಿ ಪೈಗಂಬರ್ರವರು ಆ 63 ವರ್ಷಗಳಲ್ಲಿ ಯಾವ ರೀತಿಯಲ್ಲಿ ಬಾಳಿದರು ಅದೇ ರೀತಿಯಲ್ಲಿ ಬಾಳಬೇಕು. ಪ್ರವಾದಿವರ್ಯರ ಜೀವನವು ಅದೇ ರೀತಿಯಲ್ಲಿ ಬರೆಯಲ್ಪಟ್ಟಿದೆ. ಹಲವಾರು ಗ್ರಂಥಗಳು ಇಸ್ಲಾಮಿನಲ್ಲಿ ಪ್ರವಾದಿ ಪೈಗಂಬರರವರ ಜೀವನ ಹಾಗೂ ಅವರ ನಡವಳಿಕೆಯ ಕುರಿತು ಹಲವಾರು ರೀತಿಯಲ್ಲೇ ಇದೆ. ಅದರಲ್ಲಿ ಪ್ರಧಾನವಾದುದು ಏನೆಂದರೆ ಸೊಹೀಹುಲ್ ಬುಖಾರಿ ಹಾಗೂ ಸೊಹೀಹುಲ್ ಮುಸ್ಲಿಂ ಎಂಬ ಎರಡು ಗ್ರಂಥಗಳು ಪ್ರವಾದಿ ಪೈಗಂಬರ್ರವರು ಏನೆಲ್ಲ ಮಾತನಾಡಿದರು, ಏನೆಲ್ಲ ಪ್ರವೃತ್ತಿಗಳನ್ನು ಮಾಡಿದರು ಎಲ್ಲವೂ ಕೂಡ ಆ ಎರಡು ಗ್ರಂಥಗಳಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಈ ಎರಡು ಗ್ರಂಥಗಳು ಕೂಡ ಜಗತ್ಪ್ರಸಿದ್ಧವಾಗಿದೆ. ಲೋಕದ ಎಲ್ಲ ಇಸ್ಲಾಮಿಕ ವಿಶ್ವವಿದ್ಯಾಲಯಗಳಲ್ಲೂ ಕೂಡ ಈ ಎರಡು ಗ್ರಂಥಗಳನ್ನು ಪಠಿಸಲ್ಪಡುತ್ತದೆ. ಇನ್ನು ಇಸ್ಲಾಂ ಧರ್ಮದಲ್ಲಿ 4 ಮಜ್ಹಬ್ಗಳಿದೆ. ಮಜ್ಹಬ್ಗಳು ಎಂದರೆ ವಿಭಾಗಗಳು ಎಂದರ್ಥ. ಶಾಫಿ ಮಜ್ಹಬ್, ಹನಫಿ ಮಜ್ಹಬ್, ಮಾಲಿಕಿ ಮಜ್ಹಬ್, ಹಂಬಲಿ ಮಜ್ಹಬ್ ಎಂಬಿ ನಾಲ್ಕು ಹೆಸರುಗಳಲ್ಲಿ ಈ ಮಜ್ಹಬ್ಗಳು ತಿಳಿಯಲ್ಪಡುತ್ತದೆ. ಇಸ್ಲಾಮಿನ ಒಂದೊಂದು ವಿಷಯಗಳಲ್ಲಿ ಹಲವಾರು ಅಭಿಪ್ರಾಯ ವ್ಯತ್ಯಾಸಗಳು ಇರುವುದರಿಂದ ಈ ನಾಲ್ಕು ಮಜ್ಹಬ್ಗಳು ಕೂಡ ಉಂಟಾದವು. ಈ ನಾಲ್ಕು ಮಜ್ಹಬ್ಗಳಲ್ಲಿರುವ ಪಂಡಿತರಿಗೆ ತಮ್ಮದೇ ಆದ ಸ್ವಂತ ಅಭಿಪ್ರಾಯ ವ್ಯತ್ಯಾಸಗಳಿದೆ. ಇನ್ನು ನಮ್ಮ ಸುತ್ತಮುತ್ತಲು ನಾವು ನೋಡಿದರೆ ಹಲವಾರು ವಿಭಾಗಗಳು ನಮಗೆ ಕಾಣಬಹುದು. ಉದಾಹರಣೆಗೆ ಸುನ್ನಿ, ಶಿಯಾ, ವಹಾಬಿ, ಮುಜಾಹಿದ್, ಜಮಾತೆ ಇಸ್ಲಾಮಿ ಇಂತಹ ಹಲವಾರು ರೀತಿಯ ವಿಭಾಗಗಳು ನಮಗೆ ಕಾಣಬಹುದು. ಆದರೆ ಇದರಲ್ಲಿ ನೈಜವಾದ ಇಸ್ಲಾಂ ಯಾವುದೆಂದರೆ ಸುನ್ನಿಗಳು ಮಾತ್ರ. ಬಾಕಿಯಿರುವ ಎಲ್ಲ ವಿಭಾಗಗಳು ಕೂಡ ವ್ಯಾಜ ಇಸ್ಲಾಂ ಆಗಿದೆ. ಸುನ್ನಿಯೇತರ ವಿಭಾಗಗಳು ಇತ್ತೀಚೆಗೆ 2 ಶತಮಾನಗಳಿಂದ ಪ್ರಾರಂಭಿಸಿದ್ದಾಗಿದೆ. ಆದರೆ ಸುನ್ನಿಗಳು ಪ್ರವಾದಿ ವರ್ಯರು ಯಾವ ರೀತಿಯಲ್ಲಿ ಚಟುವಟಿಕೆಗಳನ್ನು ಮಾಡಿ ತೋರಿಸಿದರು ಅದೇ ರೀತಿಯಲ್ಲಿ 1400 ವರ್ಷಗಳಿಂದೀಚೆಗೆ ಅದೇ ರೀತಿಯಲ್ಲೇ ಚಟುವಟಿಕೆಗಳು ಅಥವಾ ಮತ್ತಿತರ ಕಾರ್ಯಗಳನ್ನು ಮಾಡಿಕೊಂಡು ಬರುವವರಾಗಿದ್ದಾರೆ. ಆದ್ದರಿಂದ ಸುನ್ನಿಗಳಾಗಿದ್ದಾರೆ ನೈಜ ಮುಸಲ್ಮಾನರು. ಆದ್ದರಿಂದ ನನ್ನ ಶಬ್ದವನ್ನು ಆಲಿಸುತ್ತಿರುವ ಸರ್ವಧರ್ಮೀಯರಿಗೂ ನಾನೊಂದು ವಿಷಯವನ್ನು ಹೇಳಲು ಇಚ್ಛಿಸುತ್ತೇನೆ. ಏನೆಂದರೆ, ನೀವು ಏನಾದರೂ ಇಸ್ಲಾಮಿನ ಕುರಿತು ಕಲಿಯಲು ಅಥವಾ ಮತ್ತಿತರ ಏನಾದರೂ ಇಸ್ಲಾಮಿನ ಸಂಬಂಧಪಟ್ಟ ವಿಷಯವನ್ನು ತಿಳಿಯಲು ಇಚ್ಛಿಸಿದರೆ ನೇರವಾಗಿ ಸುನ್ನಿ ಮುಸಲ್ಮಾನರಲ್ಲಿ ಕೇಳಿ ತಿಳಿಯಿರಿ. ಬದಲಾಗಿ ಮತ್ತಿತರ ಇತರ ವಿಭಾಗಗಳಲ್ಲಿ ಜಮಾತೆ ಇಸ್ಲಾಮಿ, ವಹಾಬಿ, ಸಲಫಿಗಳಂತಹ ಶಿಯಾ ಮತ್ತಿತರ ವಿಭಾಗಗಳಲ್ಲಿ ಕೇಳಿದರೆ ನಿಮಗೆ ಸರಿಯಾದ ಪ್ರವಾದಿವರ್ಯರು ಹೇಳಿದಂತಹ ಇಸ್ಲಾಮನ್ನು ಕಲಿಯಲು ಸಾಧ್ಯವಿಲ್ಲ. ಆದ್ದರಿಂದ ಸುನ್ನಿಗಳಲ್ಲಿ ನೀವು ಕೇಳಿ ತಿಳಿಯಿರಿ ಎಂದು ವಿನಯಪೂರ್ವಕವಾಗಿ ಕೋರಿಕೊಳ್ಳುತ್ತಿದ್ದೇನೆ. ಮತ್ತಿತರ ವಿಭಾಗಗಳಲ್ಲಿರುವ ಪಂಡಿತರು ಪ್ರವಾದಿವರ್ಯರು ಹೇಳಿದಂತೆಯೇ ಹೇಳುತ್ತಿದ್ದರೂ ಕೂಡ ಅದರಿಂದ ಹಲವಾರು ವಿಷಯಗಳನ್ನು ಕಡಿತಗೊಳಿಸಿಯೂ ಹಲವಾರು ವಿಷಯಗಳನ್ನು ಎಕ್ಸ್ಟ್ರಾ ಆ್ಯಡ್ ಮಾಡಿಯೂ ಹೇಳುತ್ತಾರೆ. ಆದ್ದರಿಂದಲಾಗಿದೆ ಅವರ ಇಸ್ಲಾಂ ವ್ಯಾಜ ಇಸ್ಲಾಂ ಆಗಿದ್ದು. ಸುನ್ನಿ ಮುಸಲ್ಮಾನರನ್ನು ಹೇಗೆ ಗುರುತಿಸಬಹುದು ಎಂದು ಕೇಳಿದರೆ, ಈ ಫೋಟೋನಲ್ಲಿ ಕಾಣುವವರಾಗಿದ್ದಾರೆ ಭಾರತದ ಗ್ರ್ಯಾಂಡ್ ಮುಫ್ತಿ ಸುಲ್ತಾನುಲ್ ಉಲಮಾ AP Abubakar Musliyar ಎಂಬವರು. ಇವರ ಊರು ಕೇರಳದ ಕಲ್ಲಿಕೋಟೆಯಲ್ಲಾಗಿದೆ. ಇವರು ಮರ್ಕಜ್ ಎಂಬ ಒಂದು ದೊಡ್ಡ ವಿದ್ಯಾಸಂಸ್ಥೆಯನ್ನು ನಡೆಸುತ್ತಿದ್ದಾರೆ. ಭಾರತದ ಎಲ್ಲ ರಾಜ್ಯಗಳಲ್ಲೂ ಕೂಡ ಇವರ ಮರ್ಕಜ್ನ ಹಲವಾರು ವಿದ್ಯಾ ಕೇಂದ್ರಗಳಿದೆ. ಇವರಾಗಿದ್ದಾರೆ ಭಾರತದ ಸುನ್ನಿ ಮುಸ್ಲಿಮರ ಅತಿದೊಡ್ಡ ನಾಯಕ. ಇವರಿಗೆ ವಯಸ್ಸು ಈಗಾಗಲೇ 90ರ ಹರೆಯು ದಾಟಿದೆ. ಇವರು ಜಗತ್ಪ್ರಸಿದ್ಧವಾದ ಒಂದು ಪಂಡಿತರೂ ಕೂಡ ಹೌದು. ಇತರ ದೇಶಗಳಲ್ಲೂ ಕೂಡ ಹಲವಾರು ಸುನ್ನಿ ಪಂಡಿತರಿದ್ದಾರೆ. ಇವರು ನೇತೃತ್ವ ನೀಡುವ ಎಲ್ಲ ಸಂಘಟನೆಗಳು ಕೂಡ ಸುನ್ನಿ ಸಂಘಟನೆಗಳಾಗಿದೆ. ಈ ಫೋಟೋನಲ್ಲಿ ಕಾಣುವ ವ್ಯಕ್ತಿಯನ್ನು ನಿಮಗೆ ಪರಿಚಯವಿರಬಹುದು. ಹೌದು, ಇದುವೇ ಜಾಕಿರ್ ನಾಯಕ್. ಇವರು ಲಕ್ಷಾಂತರ ಮಂದಿಯನ್ನು ಸೇರಿಸಿ ಇಸ್ಲಾಮನ್ನು ಪ್ರಚಾರಪಡಿಸುತ್ತಿದ್ದರು. ಇವರು ಹೇಳುವಂತಹ ಇಸ್ಲಾಂ ಅದು ತಿದ್ದುಪಡಿ ಮಾಡಿದಂತಹ ಇಸ್ಲಾಂ ಆಗಿದೆ. ಅದು ಒಮ್ಮೆಯೂ ಸರಿಯಲ್ಲ. ಇವರು ಸಲಫಿಯಾಗಿದ್ದಾರೆ. ಇನ್ನು ಇಸ್ಲಾಂ ಧರ್ಮದ ಕುರಿತು ಹೇಳುವುದಾದರೆ, ಇಸ್ಲಾಂ ಧರ್ಮವು ಯಾವತ್ತೂ ತಮ್ಮ ಸ್ವಂತ ದೇಶವನ್ನು ಹಾಗೂ ಮತ್ತಿತರರನ್ನು ಗೌರವಿಸಲು ಕಲಿಸುತ್ತದೆ. ತನ್ನ ನೆರೆಹೊರೆಯವನು ಅಮುಸ್ಲಿಮನಾದರೂ ಕೂಡ ಅವನು ಹಸಿದಿದ್ದರೆ ನೀನು ಅವನಿಗೆ ಆಹಾರವನ್ನು ನೀಡು ಎಂದು ಇಸ್ಲಾಂ ಯಾವತ್ತೂ ಕಲಿಸಿಕೊಡುತ್ತದೆ. ಆದರೆ ಇಂದು ಜಗತ್ತಿನೆಲ್ಲೆಡೆ ಇಸ್ಲಾಂ ಧರ್ಮವು ಒಂದು ಭಯೋತ್ಪಾದಕ ಧರ್ಮವಾಗಿ ಬಣ್ಣಿಸಲ್ಪಡುತ್ತಿದೆ. ಜಗತ್ತಿನಲ್ಲಿ ಎಲ್ಲ ಧರ್ಮವೂ ಕೂಡ ಶಾಂತಿಯನ್ನು ಬಯಸುತ್ತದೆ. ಅಶಾಂತಿಯುತ ಕಾರ್ಯಗಳನ್ನು ಮಾಡಲು ಯಾವ ಧರ್ಮವೂ ಕೂಡ ಕಲಿಸುತ್ತಿಲ್ಲ. ಆದರೆ ಕೆಲವು ವ್ಯಕ್ತಿಗಳು ನಿರ್ದಿಷ್ಟ ಧರ್ಮಗಳ ಹೆಸರುಧಾರಿಯಾಗಿ ಆ ಧರ್ಮದ ತತ್ವದ ವಿರುದ್ಧವಾಗಿ ಏನಾದರೂ ಕಾರ್ಯಗಳನ್ನು ನಡೆಸಿದರೆ ಆ ವ್ಯಕ್ತಿಯು ಆ ಧರ್ಮದ ಹೊರಕ್ಕೆ ಬೀಳುತ್ತಾನೆ. ಉದಾಹರಣೆಗೆ, ಒಬ್ಬ ಮುಸ್ಲಿಂ ನಾಮಧಾರಿಯು ಇಸ್ಲಾಂ ಧರ್ಮದಲ್ಲಿ ಹೇಳದ ವಿಷಯವನ್ನು ಮಾಡಿದರೆ ಅಥವಾ ಇಸ್ಲಾಂ ಧರ್ಮವು ಹೇಳಿದ ವಿಷಯದ ತದ್ವಿರುದ್ಧವಾಗಿ ಏನಾದರೂ ಮಾಡಿದರೆ ಅವನು ಇಸ್ಲಾಂ ಧರ್ಮದವನಾಗಿ ಪರಿಗಣಿಸಲ್ಪಡುವುದಿಲ್ಲ ಅಥವಾ ಅವನೊಬ್ಬ ಮುಸಲ್ಮಾನನಾಗಿ ಪರಿಗಣಿಸುವುದಿಲ್ಲ. ಇಸ್ಲಾಂನಲ್ಲೂ ಹಿಂದೂ ಧರ್ಮದಲ್ಲೂ ಜೈನರಲ್ಲೂ ಸಿಖ್ಖರಲ್ಲೂ ಕ್ರಿಶ್ಚಿಯನ್ನರಲ್ಲೂ ಎಲ್ಲ ಧರ್ಮದವರಲ್ಲೂ ಆ ಧರ್ಮದ ವಿರುದ್ಧವಾಗಿ ಪ್ರವೃತ್ತಿಯನ್ನು ಮಾಡುವವರಿರುತ್ತಾರೆ. ಅವರು ಆ ಕೆಟ್ಟ ಚಟವನ್ನು ಮಾಡುವಾಗ ಆ ಧರ್ಮವು ಹಾಗೆ ಕಲಿಸುತ್ತದೆ ಎಂದು ಹೇಳಲು ಯಾವತ್ತೂ ನಮಗೆ ಸಾಧ್ಯವಾಗಲ್ಲ. ಕಾರಣ ಅವರು ಧರ್ಮದ ವಿರುದ್ಧವಾಗಿ ಮಾಡುವಂತಹ ಚಟುವಟಿಕೆಗಳಾಗಿದೆ. ಆದ್ದರಿಂದ ಯಾವುದೇ ನಿರ್ದಿಷ್ಟ ಧರ್ಮಗಳನ್ನು ಆ ಧರ್ಮದ ನಾಮಧಾರಿಯಾಗಿರುವವರು ಮಾಡಿದರೆ ಆ ಧರ್ಮವನ್ನು ಯಾವತ್ತೂ ನಮಗೆ ತಪ್ಪು ಹೇಳಲು ಸಾಧ್ಯವಿಲ್ಲ. ಎಲ್ಲ ಧರ್ಮಗಳೂ ಕೂಡ ಇಲ್ಲಿ ಶಾಂತಿಯನ್ನು ಮಾತ್ರ ಬಯಸುತ್ತದೆ. ಆದ್ದರಿಂದ ಇಂದು ಜಗತ್ತಿನಲ್ಲಿ ಹಲವರು ಹೇಳುವುದು ಇಸ್ಲಾಂ ಧರ್ಮವು ಉತ್ಪಾದನೆಯನ್ನು ಪ್ರೋತ್ಸಾಹಿಸುತ್ತದೆ. ಯಾವುದಾದರೂ ಮುಸ್ಲಿಂ ನಾಮಧಾರಿಗಳು ಮಾಡುವುದರಿಂದ ಇಡೀ ಧರ್ಮವನ್ನೇ ಯಾವತ್ತೂ ನಮಗೆ ಹೇಳಲು ಸಾಧ್ಯವಿಲ್ಲ. ಎಲ್ಲ ಧರ್ಮದಲ್ಲೂ ಕೂಡ ಇಂತಹ ಪುಡಾರಿಗಳಿದ್ದಾರೆ. ಆದ್ದರಿಂದ ನಾವು ಧರ್ಮವನ್ನು ನಿಂದಿಸುವುದನ್ನು ನಿಲ್ಲಿಸಬೇಕು. ಇದು ಪ್ರಾರಂಭವಾದದ್ದು ಭಾರತದಲ್ಲಿನ ರಾಜಕೀಯ ವ್ಯಕ್ತಿಗಳಿಂದಲಾಗಿದೆ. ಆ ರಾಜಕೀಯ ವ್ಯಕ್ತಿಗಳು ಓಟಿಗೆ ಬೇಕಾಗಿ ಇಂತಹ ಧರ್ಮ ನಿಂದನೆಗಳನ್ನು ಪ್ರಾರಂಭಿಸಿದರು. ಇದೀಗ ಭಾರತದಲ್ಲಿ ಧಾರ್ಮಿಕ ಕಲಹಗಳು ವ್ಯಾಪಕವಾಗಿದೆ. ಆದ್ದರಿಂದ ಜನರೆಲ್ಲರೂ ಇದರ ವಿರುದ್ಧವಾಗಿ ಜಾಗೃತಿಯನ್ನು ಮೂಡಿಸಬೇಕು. ಇಷ್ಟು ಹೇಳುತ್ತಾ ಪುಟ್ಟ ವಿಡಿಯೋಗೆ ವಿರಾಮ ಹಾಕುತ್ತಿದ್ದೇನೆ. ಇಂತಹ ಒಳ್ಳೆಯ ಒಳ್ಳೆಯ ರಾಜಕೀಯ, ಶೈಕ್ಷಣಿಕ, ಆರ್ಥಿಕ ವಿಷಯಗಳು ಲಭಿಸಲು ಬೇಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಕಾಣೋಣ.